ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಅಂತ ಹೇಳ್ತೀನಿ ಗುರು. ಯಾಕಂತಾರೆ ನಮ್ಮ ಕನ್ನಡಿಗ ವಿಜಯ್ ವೈಶಾಖ್ ಮತ್ತು ಕ್ಯಾಮರೂನ್ ಗ್ರೀನ್ ಅವರು, ಸಿರಾಜು ಟಾಪ್ಲೆ ಅವರು ಬೆಂಕಿ ಬೌಲಿಂಗ್ ಮಾಡಿದ್ದಾರೆ ಅಂತ ಹೇಳಬೇಕು ಮತ್ತು ನಮ್ಮ ಕನ್ನಡಿಗ ವಿಜಯ್ ವೈಶಾಖ್ ಅವರು ಬೆಂಕಿಯಾಗಿ ಮಿಂಚಿದ್ದಾರೆ ಅಂತ ಹೇಳಬೇಕು. ಆದರೆ ಇವತ್ತು ಅವರಿಗೆ ಚಾನ್ಸ್ ಕೊಡಬೇಕು ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರು ಅಂತ ಹೇಳ್ತೀನಿ ಗುರು. ಚೆನ್ನಾಗಿ ಬೌಲಿಂಗ್ ಮಾಡಿದ್ರು ಕೆ ಕೆ ಆರ್ ವಿರುದ್ಧ. ಆದರೆ ನಮ್ಮ ತಲೆಕೆಟ್ ಮ್ಯಾನೇಜ್ಮೆಂಟ್ ಅವರು ಕುಣಿಸಿದ್ರು ಲಾಸ್ಟ್ ಮ್ಯಾಚ್ ಲಕ್ನೋ ವಿರುದ್ಧ ಅಂತ ಹೇಳ್ತೇನೆ. ಆದರೆ ಈಗಲಾರ ಬುದ್ಧಿ ಕಲಿತೆ ಅವ್ರನ್ನ ಹಾಕಬೇಕು ವಿಜಯ್ ವೈಶಾಖ್ ಅಂತ ಹೇಳ್ತೀನಿ ಗುರು. ಯಾವ ರೀತಿ ಆಟ ಆಡಿದ್ರೆ ಅಲ್ಲಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಆರ್ ಸಿ ಬಿ ತಂಡ ಆರ್ ಆರ್ ವಿರುದ್ಧ ರೆಕಾರ್ಡ್ನ ಚೆನ್ನಾಗಿ ಇಟ್ಕೊಂಡಿದೆ ಅಂತ ಹೇಳಬೇಕು. ಕಳೆದ ವರ್ಷ ಎರಡಕ್ಕೆ ಎರಡು ಪಂದ್ಯ ಗೆದ್ದು ಅಂತ ಹೇಳಬೇಕು ಮತ್ತು ಅವರ ಹೋಮ್ ಗ್ರೌಂಡ್ ಹೋಗಿ ಗೆದ್ದಿದ್ದು ಅಂತ ಹೇಳಬೇಕು. ಈಗ ನಡೀತಾ ಇರೋದು ಅವರ ಹೋಮ್ ಗ್ರೌಂಡಲ್ಲಿ ಜೈಪುರಲ್ಲಿ ಅಂತ ಹೇಳಬೇಕು. ಆರ್ ಸಿ ಬಿ ತಂಡ ಅವ್ರದ್ದು ಗೆಲ್ಲಬೇಕು. ಆದರೆ ಈ ಸೀಸನಲ್ಲಿ ಹಂಗಿಲ್ಲ ಅಂತ ಹೇಳಬೇಕು. ತುಂಬಾ ಬಲಿಷ್ಠವಾಗಿ ಕಾಣ್ಬೋದಿದ್ದ ಟೀಮ್ ಸೆಟ್ ಆಗಿದೆ ಅಂತ ಹೇಳಬೇಕು. ಆರ್ ಆರ್ ತಂಡದ ನಮ್ಮ ಆರ್ ಸಿ ಬಿ ತಂಡ ಇನ್ನೂ ಸೆಟ್ ಆಗಿಲ್ಲ ಅಂತ ಹೇಳಬೇಕು. ಪ್ಲೇಯಿಂಗ್ ಲೆವೆಲ್ ಬದಲಾವಣೆ ಮಾಡಲಿ, ನಮ್ಮ ವಿಜಯ್ ವೈಶಾಖ್ನ ಚಾನ್ಸ್ ಕೊಡಲಿ ಅಂತ ಬಯಸೋಣ ಗುರು. ಪ್ರಾಕ್ಟೀಸ್ ಮ್ಯಾಚಲ್ಲಿ ವಿಜಯ್ ವೈಶಾಖ್ ಕುಮಾರ್ ಅವರು ಬೆಂಕಿ ಬೌಲಿಂಗ್ ಮಾಡಿ ಅಂತ ಹೇಳಬೇಕು. ಐದು ವಿಕೆಟ್ ಹಾಕಿದ್ದಾರೆ ಅಂತ ಹೇಳಬೇಕು. ಇಪ್ಪತ್ತ ಆರು ರನ್ ಕೊಟ್ಟು ಐದು ವಿಕೆಟ್ನ ಹಾಕಿದ್ದಾರೆ ನಮ್ಮ ಕನ್ನಡಿಗ ವಿಜಯ್ ವೈಶಾಖ್ ಕುಮಾರ್ ಅಂತ ಹೇಳಬೇಕು ಗುರು. ಇನ್ನು ಕ್ಯಾಮರೂನ್ ಗ್ರೀನ್ ಅವರು ಕೇವಲ ಇಪ್ಪತ್ತೆಂಟು ಬಾಲಲ್ಲಿ ಐವತ್ತೊಂದು ರನ್ ಹೊಡೆದಿದ್ದಾರೆ ಅಂತ ಹೇಳಬೇಕು. ಔಟ್ ಆದರು ಅಂತ ಹೇಳಬೇಕು. ಇದರಲ್ಲಿ ನಾಲ್ಕು ಸಿಕ್ಸ್ ಮತ್ತು ಐದು ಫೋರ್ ಇತ್ತು ಅಂತ ಹೇಳಬೇಕು. ಇನ್ನು ಟಾಪ್ ಪ್ಲೇ ವಿಚಾರಕ್ಕೆ ಹೋಯ್ತು ಅಂದರೆ ಇವರು ಮೂರು ವಿಕೆಟ್ ಹಾಕಿದ್ದಾರೆ ಅಂತ ಹೇಳಬೇಕು. ಮೂವತ್ತೆರಡು ರನ್ ಕೊಟ್ಟು ಮೂರು ವಿಕೆಟ್ ಹಾಕಿದ್ದಾರೆ ಅಂತ ಹೇಳಬೇಕು. ಇನ್ನು ನಮ್ಮ ಸಿರಾಜ್ ಅಣ್ಣ ವಿಚಾರಕ್ಕೆ ಹೋಯ್ತು ಅಂದರೆ ಸಿರಾಜ್ ಅಣ್ಣ ಅವರು ಅವರು ಕೂಡ ಎರಡು ವಿಕೆಟ್ ಹಾಕಿದ್ದಾರೆ ಅಂತ ಹೇಳಬೇಕು. ಇಪ್ಪತ್ತ ನಾಲ್ಕು ರನ್ ಕೊಟ್ಟು ಎರಡು ವಿಕೆಟ್ ಹಾಕಿದ್ದಾರೆ ಅಂತ ಹೇಳಬೇಕು. ಇವತ್ತಿನ ಪ್ರಾಕ್ಟೀಸ್ ಮ್ಯಾಚ್ ಈಗಿತ್ತು ಅಂತ ಹೇಳಬೇಕು. ನಮ್ಮ ಆರ್ ಸಿ ಬಿ ತಂಡ ಆರ್ ಆರ್ ವಿರುದ್ಧ ಯಾವ ರೀತಿ ಪ್ಲೇಯಿಂಗ್ ಲೆವೆನ್ನ ಇಳಿಸುತ್ತೆ ಗುರು, ಆಲ್ರೆಡಿ ವೀಡಿಯೋ ಮಾಡಿದೆ ನೋಡಿ. ಆ ರೀತಿ ಪ್ಲೇಯಿಂಗ್ ಲೆವೆನ್ ಇಳಿಸ್ತಾ ಹೋದ್ರೆ ನಮ್ಮ ಆರ್ ಸಿ ಬಿ ತಂಡ ಖಂಡಿತವಾಗ್ಲೂ ಇವತ್ತಿನ ಪಂದ್ಯ ಗೆಲ್ಲುತ್ತೆ ಅಂತ ಹೇಳಬೇಕು ಗುರು. ಯಾರ್ಯಾರಿಗೆ ಚಾನ್ಸ್ ಕೊಡಬೇಕು ಮತ್ತು ಬ್ಯಾಟಿಂಗ್ ಯಾವ ರೀತಿ ಚೇಂಜ್ ಮಾಡಬೇಕು ಎಲ್ಲ ಸಂಪೂರ್ಣ ವೀಡಿಯೋ ಮಾಡಿ ಬಿಟ್ಟಿದ್ದೀನಿ ನೋಡಿ ಅಂತ ಗುರು. ಈ ವಿಡಿಯೋ ಇಷ್ಟ ಆಯ್ತು ವೀಡಿಯೋಗೆ ಒಂದು ಲೈಕ್, ಚೆನ್ನಾಗಿ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಪ್ರಕಾರ ಯಾರಿಗೆ ಸಿಕ್ಕ ಚಾನ್ಸ್ ಕೊಡಬೇಕು ಅಂತ ಕನ್ಸಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಗುರು. ಸಿಗೋ ನೆಕ್ಸ್ಟ್ ತಡ ಬಂದು ನಮಸ್ಕಾರ. ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See soon.